ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ, ಹೂವ ಸೂರ್ಯಾಡೋಣ ಗುರು ಬಸವನ ಮೇಲೆ, ಧರ್ಮ ಕರ್ತನ ಮೇಲೆ ಹೂವ ಸೂರ್ಯಾಡೋಣ. ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಇಷ್ಟಲಿಂಗವ ನೀಡಿ ಶ್ರೇಷ್ಠ ಮಾರ್ಗವ ತೋರಿ, ಲಿಂಗವಂತ ಧರ್ಮವ ಕೊಟ್ಟ ಮಹಿಮನ.
ಆ, ಶುಭ ಸಂಜೆ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ರಾಜಶೇಖರ್ ಅಂತ. ವೃತ್ತಿ ದಂತ ವೈದ್ಯಕೀಯ, ಅದರಲ್ಲಿ ಮಕ್ಕಳ ಹಲ್ಲಿನ ಡಾಕ್ಟ್ರು. ನಾನು ಬೇಸಿಕಲಿ ಮೊಳಕಾಲ್ಮೂರು ಪ್ಲೇಸು, ಸೌದಿಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಈಗ ಯೂನಿವರ್ಸಿಟಿನಲ್ಲಿ. ಆ, ಇವತ್ತು ವಿಶೇಷ ದಿನ ಏನಂದ್ರೆ ಕಾರ್ಗಿಲ್ ವಿಜಯ್ ದಿವಸ್. ಹಂಗಾಗಿ ನಾವೆಲ್ಲರೂ ಹೇಳೋಣ, ಬೋಲೋ ಭಾರತ್ ಮಾತಾ ಕಿ ವಂದೇ. ಆ, ನಾನು ಇಲ್ಲಿ ನಿಸರ್ಗಾಲಯಕ್ಕೆ ಬಂದಿದ್ದೀನಿ. ಆಕ್ಚುಲಿ ಇಲ್ಲಿನ ಪರಿಸರ ಮತ್ತೆ ಇಲ್ಲಿನ ಆ, ಸಿಬ್ಬಂದಿ ವರ್ಗ ಮತ್ತೆ ಇಲ್ಲಿ ಇಲ್ಲಿನ ಸೌಲಭ್ಯಗಳು ತುಂಬಾ ಚೆನ್ನಾಗಿದೆ. ಮತ್ತೆ ಇಲ್ಲಿ ಏನಂದ್ರೆ, ನೀವು ಅಲೋಪತಿ ಅಥವಾ ಆಯುರ್ವೇದಿಕ್ ಟ್ರೀಟ್ಮೆಂಟ್ ಹೋದ್ರೆ you will get only treatment regarding that particular disease. For example, diabetes ಆಗಿರ್ಬೋದು, ಹೈಪರ್ ಟೆನ್ಷನ್ ಆಗಿರ್ಬೋದು, ಅಥವಾ ವೇಟ್ ಲಾಸ್ ಇರ್ಬೋದು, ಅಥವಾ knee problems or joint problems ಇರ್ಬೋದು. ಆದ್ರೆ ಇಲ್ಲಿ there are three features mainly. One is physical health, second one is mental health, the third one is spiritual health or spiritual progression. Okay, ಕನ್ನಡದಲ್ಲಿ ಹೇಳೋದಾದ್ರೆ ದೈಹಿಕ ಆರೋಗ್ಯ, ಮಾನಸಿಕ ಆರೋಗ್ಯ ಮತ್ತು ಸ್ಫೂ ಆಧ್ಯಾತ್ಮ ಆಧ್ಯಾತ್ಮಿಕತೆ ಎಲ್ಲದೂ ಇಲ್ಲಿ ಎಲ್ಲ ಒಂದೇ ಸೂರಿನಲ್ಲಿ ಅಥವಾ under one roof you will get. Okay, ಮತ್ತಿನ್ನೊಂದು ಏನಂದ್ರೆ ಇಲ್ಲಿ ನಾನು ಯಾವತ್ತೂ ಫಾಸ್ಟಿಂಗೇ ಮಾಡಿಲ್ಲ ಇದುವರೆಗೂ. Actually in my forty four years ಇದೇ ಫಸ್ಟ್ ಟೈಮ್ ನಾನು ಟೆನ್ ಡೇಸ್ ಫಾಸ್ಟಿಂಗ್ ಕಂಪ್ಲೀಟ್ ಮಾಡ್ತಾ ಇದ್ದೇನೆ.
ಮತ್ತೆ ನಾನು ತುಂಬಾ ಲೈಟ್ ಫೀಲ್ ಆಗ್ತಾ ಇದ್ದೀನಿ, ಮತ್ತೆ ಉತ್ಸಾಹ ಇದೆ, ಮತ್ತೆ ಏನಾದ್ರು ಮುಂದ್ ಮಾಡ್ಬೇಕು, ಸೋಷಿಯಲ್ ಸರ್ವಿಸ್ ಮಾಡ್ಬೇಕಂತಾನು ಅನಿಸ್ತಾ ಇದೆ ಈಗ. Okay, not only regarding my job. ಮತ್ತೆ ಇನ್ನೊಂದೇನಂದ್ರೆ, ಇಲ್ಲಿ ನಾನು ಬಂದಾಗಿಂದ ಇಲ್ಲಿನ ಸಿ- ಸಿಬ್ಬಂದಿ ವರ್ಗ ಬಹಳಷ್ಟು cooperative, like a family members they are treating us. Okay, ಅದಕ್ಕೋಸ್ಕರ ನಾನು ಏನ್ ಹೇಳಿದ್ರೆ, ರೆಕಮೆಂಡ್ ಮಾಡೋದಂದ್ರೆ ಎಲ್ಲರೂ ಬಂದ್ ಬನ್ನಿ. ನಿಮಗೆ ರೋಗ ಇದೆಯಾ, ರೋಗ ಇಲ್ಲ, ಈ ನೇಚರ್ನ, ಈ ಪರಿಸರನ ಎಂಜಾಯ್ ಮಾಡಿ. ಆ, ಎಲ್ಲಾ ತರದ, ಅಂದ್ರೆ ಮೂರ್ ತರ health, as I mention earlier, physical health, mental health and spiritual wellness. In in ಇಷ್ಟು ಹೇಳ್ತಾ, ಮತ್ತಿನ್ನೊಂದು ಏನಂದ್ರೆ, last but not the least, Guruji ಇದಾರಲ್ಲ, ಅವರು ನಮ್ಮ ತಂದೆ ತರ ನಮ್ಮನ್ನೆಲ್ಲ ಟ್ರೀಟ್ ಮಾಡಿದ್ದಾರೆ. Okay, thank you very much.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಆ, ಶ್ರೀ ಬಸವಾನಂದ ಗುರುಗಳ ಪಾದದಲ್ಲಿ ನಮಿಸುತ್ತಾ ನಾನು ನನ್ನ ಕೆಲವು ಅನುಭವಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ. ನಾನು ದಂತ ಶಸ್ತ್ರಚಿಕಿತ್ಸಾ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ಈ ವಿಷಯ, ಇಲ್ಲಿ ಮಹಾಮನೆಯ ವಿಷಯ ನನಗೆ ನಮ್ಮ ತಂದೆಯವರಿಂದ ತಿಳಿದು ಬಂತು. ಹಾಗಾಗಿ ನಾವು ತುಂಬಾ ಉತ್ಸಾಹದಿಂದ ಸ್ವಲ್ಪ ಅಳಕಿನಿಂದನೇ ಇಲ್ಲಿಗೆ ಬಂದ್ವಿ. ಹೆಂಗಿದೆಯೋ ಏನಿದೆಯೋ ಅಂತ ಗೊತ್ತಿಲ್ಲ. ಇಲ್ಲಿಗೆ ಬರುವ ಪ್ರವಾಸನೇ ಒಂದ್ ಸ್ವಲ್ಪ ರೋಮಾಂಚನವಾಗಿತ್ತು ನಮಗೆ. ಯಾಕಂದ್ರೆ ಇದು ಊರಿಂದ ಸ್ವಲ್ಪ ದೂರನೇ ಇದೆ, ಜನ ಜಂಗುಳಿ ಆ ತರ ಯಾವ್ದು ಇಲ್ಲ. ತುಂಬಾ ಸುಂದರವಾದ ಜಾಗದಲ್ಲಿ ಇದೆ. ನೋಡಿದ್ರೇನೆ ಮನ್ಸಿಗೆ ಸ್ವಲ್ಪ ಆಹ್ಲಾದ ಆಗುತ್ತೆ. ಸ್ವಲ್ಪ ಏನ್ ತುಂಬಾನೇ ಆಹ್ಲಾದಕರವಾಗಿದೆ ವಾತಾವರಣ. ಇಲ್ಲಿಗೆ ಬಂದಾಗಿಂದನೂ ನಮ್ಮನ್ನ ಸ್ವೀ- ಸ್ವೀಕರಿಸಿದ ಸಿಬ್ಬಂದಿ ವರ್ಗದವರು ತುಂಬಾನೇ ನಮ್ಗೆ ಕಂಫರ್ಟ್ ಕೊಟ್ಟಿದ್ದಾರೆ. ಮತ್ತು ಯಾವಾಗ್ಲೂ ನಮ್ ಜೊತೆಗೆ ಪ್ರತಿಯೊಂದು ಆ ಏನೇ ಸಂಶಯಗಳಿರ್ಲಿ ಅದನ್ನ ತುಂಬಾ ಈ- ಸುಲಭವಾಗಿನೇ ನಮ್ಗೆ ಉತ್ತರಿಸಿದ್ದಾರೆ. ಹಾಗಾಗಿ ಯಾವುದೇ ತರ ತೊಂದರೆ ನಮ್ಗೆ ಏನು ಕಾಣಿಸೇ ಇಲ್ಲ. ಅದಲ್ಲದೆ ಇಲ್ಲಿರೋ ಎಲ್ಲಾ ಜನಗಳು ನಮ್ಮಂತೆ ಬಂದವ್ರ ಜೊತೆಗೆಲ್ಲ ಒಡನಾಟ ನೋಡಿದ್ರೆ ಅದು ಫುಲ್ ನಮ್ಮೆಲ್ಲ ಒಂದೇ ಕುಟುಂಬದವರೇನೋ ಅನ್ನೋ ತರಾನೇ ಇದೀವಿ. ಮತ್ತೆ ಇಲ್ಲಿ ಹೋಗಿರೋ ಹತ್ತು ದಿನಗಳು ನಮ್ಗೆ ಗೊತ್ತೇ ಆಗಿಲ್ಲ. ಎಲ್ಲೋ ಒಂದ್ ಕಡೆ ಯಾಕ್ ಹೋಯ್ತಪ್ಪ, ಇಲ್ಲೇ ಇನ್ನೂ ಸ್ವಲ್ಪ ದಿನ ಇರ್ಬಾರ್ದಾ ಅನ್ನೋ ಅಂತ- ಅಂತಾನೂ ಅನ್ನಿಸ್ತಾ ಇದೆ ಮನ್ಸಲ್ಲಿ. ಅದು ಅಲ್ಲದೆ ತುಂಬ ಬೆಳಗ್ಗೆ ಐದು ಗಂಟೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ದಿನ ಕಳೆದದ್ದು ನಮ್ಗೆ ಗೊತ್ತೂ ಆಗೋದಿಲ್ಲ. ಬೆಳಗ್ಗೆ ನಮ್ಗೆ ಗೊತ್ತಾಗೋದು ಗುರುಗಳ ಪ್ರಾರ್ಥನೆಯಿಂದ, ಗುರುಗಳ ಜೊತೆಗೆ ನಾವು ಮಾಡೋ ಪ್ರಾರ್ಥನೆಯಿಂದ ನಮ್ಮ ದಿನ ಶುರು ಆಗತ್ತೆ. ಮತ್ತು ಅವ್ರು ಹೇಳೋ ಹಿತನುಡಿಗಳು, ಪ್ರವಚನಗಳು ಕೇಳಲಿಕ್ಕೆ ತುಂಬಾ ಚೆನ್ನಾಗೇ ಇರತ್ತೆ. ಇದ್ರಿಂದ ಎಲ್ಲೋ ನಾ ಎಲ್ಲಾ ಕಡೆಗೂ ನಮ್ಗೆ ಅನ್ಸೋದು ನಾ ಅವ್ರು ಕೊಡೋ ಟ್ರೀಟ್ಮೆಂಟ್ ಇಂದ ನಮ್ ದೇಹದ ಆರೋಗ್ಯ ಸುಧಾರ್ಸೋದ್ ಜೊತೆಗೆ ಗುರುಗಳ ಜೊತೆಗೆ ನಾವು ಇನ್ವಾಲ್ವ್ ಆಗಿ ಪ್ರಾರ್ಥನೆ, ಸತ್ಸಂಗ ಏನ್ ನಾವು ಮಾಡ್ತಿದೀವಿ ಅದರಿಂದ ನಮ್ಮ ಮಾನಸಿಕ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆನೂ ಆಗ್ತಾ ಇದೆ ಮತ್ತು ಮನಸ್ಸಿಗೆ ತುಂಬಾನೇ ನೆಮ್ಮದಿ ಕೊಟ್ಟಿದೆ ಅಂತ ಹೇಳ್ಬೋದು. ಇಷ್ಟು ಈ ತರದ ಸಂತೋಷ ಮನಸ್ಸಿನಲ್ಲಿ ನಾನು ಅನುಭವಿಸಿ ಬಹಳ ದಿನಗಳೇ ಆಯ್ತೇನೋ ಅಂತ ನನ್ಗೆ ಅನಿಸ್ತಾ ಇತ್ತು. ಮತ್ತೆ ಅದ್ರ ಜೊತೆಗೆ ನಮ್ಗೆ ಏನೇನು ಫಾಲೋ ಮಾಡ್ಬೇಕು ಅಂತ ಹೇಳಿ ನಮ್ಗೆ ಕೆಲವು ಬುಕ್ಸ್ಗಳನ್ನು ಕೊಟ್ಟಿರ್ತಾರೆ. ಆ ಬುಕ್ಸ್ಗಳನ್ನ ನಾವು ಇಲ್ಲೇ ಇದ್ಕೊಂಡು ನಾನು ಮುಗಿಸ್ತೀನಿ ಅಂತ ಅನ್ಕೊಂಡಿದ್ದಿಲ್ಲ. ಆದ್ರೂ ನಾನು ಪ್ರಾಯಶಃ ಕೊಟ್ಟಿರೋ ಎಲ್ಲ ಐದು ಬುಕ್ಗಳ ನಾಲ್ಕು ಬುಕ್ಗಳನ್ನ ನಾನು ಓದಿ ಮುಗಿಸಿದ್ದೀನಿ. ಮತ್ತೆ ಗುರುಗಳಿಗೇನು ವಿಧ ವಿಧ ವಿಧವಾದ ಪ್ರಶ್ನೆಗಳನ್ನ ಕೇಳಿ ತುಂಬಾನೇ ತಲೆ ತಿಂದಿದ್ದೀನಿ ಈ ವಿಷಯದಲ್ಲಿ. ಹಾಗಾಗಿ ಮತ್ತೆ ಇನ್ನ ಏನ್ ಹೇಳ್ಬೋದು ಅಂತಂದ್ರೆ, ಖಂಡಿತವಾಗೂ ಇಲ್ಲಿಗೆ ಎಲ್ಲರೂ ಬರ್ಲೇಬೇಕು. ಒಮ್ಮೆ ಬಂದು ಗುರುಗಳ ದರ್ಶನ ಮಾಡ್ಬೇಕು, ಅವರ ಮಾತನ್ನ ಕೇಳ್ಬೇಕು, ಹಿತವಚನಗಳನ್ನ ಕೇಳ್ಬೇಕು. ಇದರಿಂದ ನಿಮ್ಗೆ ಮಾನಸಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬೆಳವಣಿಗೆ ಖಂಡಿತ ಆಗುತ್ತೆ. ಮತ್ತು ಎಲ್ಲೋ ಒಂದ್ ಕಡೆ ನಮ್ಮೆಲ್ಲರಿಗೂ ಬಸವ ತತ್ವ ಮತ್ತು ಆಧ್ಯಾತ್ಮದ ಕಡೆ ಒಲವು ಖಂಡಿತ ಮೂಡುತ್ತೆ ಅಂತ ನಾನು ಹೇಳ್ತೀನಿ. ಇಷ್ಟ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಶರಣು ಶರಣ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ನಾಲಗೆಯ ಕಟ್ಟಿದನು ಕಾಲಂಗೆ ದೂರನಃ, ನಾಲಿಗೆಯ ರುಚಿಯ ಮೇಲಾಡುತ್ತಿರಲು ಅವನ ಕಾಲ ಹತ್ತಿರವು ಸರ್ವಜ್ಞ. ನಾಲಗೆಯ ಕೀಲವನು ಶೀಲದಲ್ಲಿ ತಾನರಿದು ಶೂಲವದು ರುಚಿಯು ಎಂದಿಹನು ಮುದಿಯಲ್ಲಿ ಬಾಲನಂತಿಹನು ಸರ್ವಜ್ಞ. ಕಚ್ಚೆ ಬೈ ಕಚ್ಚೆ ಕೈ ಬಾಯಿಗಳು ಇಚ್ಛೆಯಲ್ಲಿ ಇದ್ದಿಹರೆ ನುಚ್ಚು ಮಜ್ಜಿಗೆ ಹಿತವಕ್ಕೂ ಆಯುಷ್ಯ ಹೆಚ್ಚಾಗಲಕ್ಕೂ ಸರ್ವಜ್ಞ. ಇದು ಈ ವಚನಗಳು, ಮೂರು ವಚನಗಳು ಸರ್ವಜ್ಞನ ಅಷ್ಟು ಪರಿಚಯವಿಲ್ಲದಂತಹ ವಚನಗಳು. ನಾಲಿಗೆಯ ವಿಷಯದಲ್ಲಿ ಬಹಳ ಅದ್ಭುತವಾದಂತಹ ವಚನಗಳನ್ನು ಹೇಳಿದಾನೆ ಸರ್ವಜ್ಞ. ಮಾತಿನ ವಿಷಯದಲ್ಲೂ ಅಷ್ಟೇ, ಮಾತನ್ನ ನಾಲಿಗೆಯನ್ನ ಚೆನ್ನಾಗಿ ಬಳಸೋ ವಿಷಯದಲ್ಲೂ ಬಹಳ ಚೆನ್ನಾಗಿ ಹೇಳಿದಾನೆ. ಇಲ್ಲಿ ನಾಲಿಗೆಯನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂತಹ, ಅಂದ್ರೆ ಏನು ಆಹಾರದ ವಿಷಯದಲ್ಲಿ ನಾವು ಹೇಗೆ ನಡ್ಕೋಬೇಕು, ಯಾಕೆ ಚೆನ್ನಾಗಿ ನಡ್ಕೋಬೇಕು ಅಂತಕ್ಕಂಥದ್ದನ್ನ ಅದ್ಭುತವಾಗಿ ಹೇಳ್ತಾನೆ ನಾವು. ನಾಲಿಗೆಯ ಕಟ್ಟಿದನು ಕಾಲಂಗೆ ದೂರನಃ, ನಾಲಿಗೆಯ ರುಚಿಯ ಮೇಲಾಡುತ್ತಿರಲು ಅವನ ಕಾಲ ಹತ್ತಿರವು ಸರ್ವಜ್ಞ. ನಾಲಿಗೆಯನ್ನು ಕಟ್ಟೋದು ಅಂದ್ರೆ ಕಂಟ್ರೋಲ್. ಕಟ್ಟೋದು ಅಂದ್ರೆ ಏನು ತಿನ್ಬೇಡಿ, ನಾಲಿಗೆ ಉಪಯೋಗಿಸ್ಲೇಬೇಡಿ ಅಂತ ಹೇಳೋದಿಲ್ಲ. ಕಟ್ಟೋದಂದ್ರೆ ನಿಯಂತ್ರಣ ಮಾಡೋದು, ಕಂಟ್ರೋಲ್ ಅಂತ ತಗೋಬೇಕು. ಯಾರು ನಾಲಿಗೆಯನ್ನ ಕಟ್ತೀರಿ, ನಾಲಿಗೆಯನ್ನ ನಿಯಂತ್ರಣದಲ್ಲಿ ಇಟ್ಕೊಳ್ತೀರಿ, ಅವರು ಸಾವಿಗೂ ಕೂಡ ದೂರ ಆಗ್ಬೋದು ಅಂತ ಹೇಳ್ತಾರೆ.
ಪರಮಾತ್ಮ ಕೊಟ್ಟಂತ ಆಯುಷ್ಯವನ್ನ ಸಂಪೂರ್ಣವಾಗಿ ಬಳಸ್ಕೊಳ್ಬಹುದು ಅಂತ ಹೇಳ್ತಾನೆ. ನಾಲಿಗೆಯ ರುಚಿಯ ಮೇಲಾಡುತ್ತಿರಲು ಅವನ ಕಾಲ ಹತ್ತಿರವು ಸರ್ವಜ್ಞ. ನಾಲಿಗೆಯ ರುಚಿಗೆ ಬಲಿಯಾಗಿ ತಿನ್ನಬಾರದೆಲ್ಲ ತಿಂದು ಮತ್ತೆ ಯಾವ್ಯಾವಾಗ್ಲೂ ತಿಂದು ತಿಂತಾನೇ ಇರೋದು, ಹಾಗಾದ್ರೆ ಸಾವಿಗೆ ಹತ್ರ ಆಗ್ತಾನೆ ಅಂತ ಹೇಳ್ತಾನೆ. ಸಾವಿಗೆ ಹತ್ರ ಆದ್ರೆ ಆ ಮಾತು ಬೇರೆ, ಸಾವು ಬಂದ್ಬಿಟ್ರೆ ಸಮಸ್ಯೆನೇ ಇಲ್ಲ. ಆದ್ರೆ ರೋಗದಲ್ಲಿ ಒದ್ದಾಡೋದಿದೆಯಲ್ಲ, ನಾಲಿಗೆ ಚಟಕ್ಕೆ ಬಲಿಯಾಗಿ ರೋಗದಲ್ಲಿ ಒದ್ದಾಡ್ತಕ್ಕಂತಹದ್ದು ಇದೆಯಲ್ಲ, ಅದು ಬಹಳ ಕಷ್ಟದ ಕೆಲಸ. ಆದ್ರಿಂದ ಬಹಳ ಎಚ್ಚರವಾಗಿರ್ಬೇಕು. ನಾಲಿಗೆಯನ್ನ ನಮ್ಮ ನಿಯಂತ್ರಣದಲ್ಲಿ ಇಟ್ಕೊಳ್ಳೋದು. ರುಚಿ ಅಂತಕ್ಕಂಥದ್ದು ಬೇಡ ಅಂತಾನೂ ಹೇಳಲ್ಲ ಸರ್ವಜ್ಞ. ಸರ್ವಜ್ಞ ರುಚಿ ರುಚಿ ತಕ್ಕಂತ ರುಚಿಗೆ ಬಹಳ ಮಹತ್ವ ಕೊಡ್ತಾನ ಅವನು. ಯಾಕಂದ್ರೆ ಸರ್ವಜ್ಞನಷ್ಟು ಅತ್ಯಂತ ಜೀವನಕ್ಕೆ ಹತ್ತಿರವಾಗಿರ್ತಕ್ಕಂಥವ್ರು ಮತ್ತೊಬ್ರು ಸಿಗೋದು ಕಷ್ಟ. ಆದ್ರೆ ಅವನು ಹೇಳ್ತಕ್ಕಂಥದ್ದು ದಿವ್ಯವಾದ ರುಚಿ. ಅದಕ್ಕೆ ಒಂದ್ ಮಾತು ಹೇಳ್ತಾನ ಅವನ್ ಮುಂದೆ, ಇಷ್ಟಕ್ಕೆ ನಿಲ್ಲಲ್ಲ. ನಾಲಗೆಯ ಕೀಲವನ್ನು ಶೀಲದಲ್ಲಿ ತಾನರಿದು ಶೂಲವದು ರುಚಿಯು ಎಂದಿಹನು ಮುದಿಯಲ್ಲಿ ಬಾಲನಂತಿಹನು ಸರ್ವಜ್ಞ. ನಾಲಿಗೆಯ ಶೀಲವನ್ನ, ಸಾರಿ ನಾಲಿಗೆಯ ಕೀಲನ್ನ, ಕೀಲು ಅಂದ್ರೆ ಗುಟ್ಟು, ರಹಸ್ಯ ಅಂತ ತಗೋಬೇಕಿಲ್ಲಿ. ನಾಲಿಗೆಯ ಕೀಲವನ್ನು ಸಕೀಲ ಅಂತ ಬರುತ್ತೆ ಶರಣರ ಸಾಧನಾ ಪಥದಲ್ಲಿ ಮಾತ ಸಾಧನೆ ಬಗ್ಗೆ ಮಾತನಾಡುವಾಗ ಸಕೀಲ ಅಂತ ಬರ್ತದೆ. ಅದನ್ನ ಅರ್ಥ ಮಾಡ್ಕೊಂಡ್ರೆ ಅಂದ್ರೆ ರಹಸ್ಯ ಅಂತ ಅರ್ಥ. ನಾಲಗೆಯ ಕೀಲವನ್ನು ಶೀಲದಲ್ಲಿ ತಾನರಿದು, ಶೀಲ ಅಂದ್ರೆ ಸ್ವಲ್ಪ ಮಡಿ, ಸಿಕ್ ಸಿಕ್ಕಲ್ಲಿ ಸಿಕ್ ಸಿಕ್ಕದನ್ನ ತಿನ್ಬೇಡಪ್ಪ, ಮಡಿಯನ್ನ ಪಾಲಿಸು. ನಾಲಗೆಯ ಕೀಲವನ್ನು ಶೀಲದಲ್ಲಿ ತಾನರಿದು ಶೂಲವದು ರುಚಿಯು ಎಂದಿಹನು. ಅಂದ್ರೆ ರುಚಿ ಅಂತಂದ್ರೆ ಅಂತಕ್ಕಂಥದ್ದೇ ಶೀ ಶೂಲ ಅದು. ಅದನ್ನ ಗೆದ್ರೆ ಶೂಲವದು ರುಚಿಯು ಎಂದಿಹನು ಮುದಿಯಲ್ಲಿ ಬಾಲನಂತಿಹನು ಸರ್ವಜ್ಞ. ಮುದುಕ ಆದ್ಮೇಲೆ ಅವನು ಬಾಲಕನಾಗಿರ್ತಾನಂತೆ. ಯಾರು ರುಚಿಗಳಿಗೆ ಬಲಿಯಾಗೋದಿಲ್ವೋ, ಸಿಕ್ ಸಿಕ್ಕಿದ್ದೆಲ್ಲ ತಿನ್ನಲ್ವೋ, ಅವ್ರು ಮುದುಕರಾದ್ಮೇಲೂ ಸಹಿತ ಬಾಲಕರ ಹಾಗೆ ಇರ್ತ. ಅಂದ್ರೆ ಅಷ್ಟು ಆರೋಗ್ಯ ಚೆನ್ನಾಗಿರುತ್ತೆ. ತನು ಮನ, ಈಗ ಡಾಕ್ಟರ್ ಹೇಳಿದ್ರಲ್ಲ, ತನು ಮನ ಆಧ್ಯಾತ್ಮ, ಶಾರೀರಿಕ ಆರೋಗ್ಯ, ಮಾನಸಿಕ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ.
ಇನ್ನೂ ಒಂದು ಆರೋಗ್ಯವನ್ನು ಶರಣು ಹೇಳ್ತಾರೆ, ಅಂದ್ರೆ ವಿಶ್ವ ಆರೋಗ್ಯ ಸಂಸ್ಥೆಯವರು ಸೋಷಿಯಲ್ ಹೆಲ್ತ್ ಅಂತ ಒಂದಿದೆ, ಸಾಮಾಜಿಕ ಆರೋಗ್ಯ. ತನುಮನ ಭಾವದಲ್ಲಿ ಚೆನ್ನಾಗಿದ್ರೆ ತನುವಿನ ಆರೋಗ್ಯ, ಮನಸ್ಸಿನ ಆರೋಗ್ಯ, ಆಧ್ಯಾತ್ಮಿಕ ಆರೋಗ್ಯ ಅವನಿಗೆ ಚೆನ್ನಾಗಿದ್ರೆ ಅವನು ಸಾಮಾಜಿಕವಾಗೂ ಕೂಡ ಆರೋಗ್ಯವಾಗಿರ್ತಾನೆ ಖಂಡಿತವಾಗಿ, ಅದರಲ್ಲೇನು ಸಂಶಯನೇ ಇಲ್ಲ. ಆದ್ರಿಂದ ಈ ಮೂರು ನಾಲ್ಕು ಆರೋಗ್ಯ ನಮಗೆ ಸಿಗಬೇಕು ಅಂತಂದ್ರೆ ನಾವು ನಾಲಿಗೆಯ ಗುಟ್ಟನ್ನು ಅರ್ಥ ಮಾಡ್ಕೋಬೇಕು. ನಾಲಿಗೆಯ ಕೀಲವನ್ನು ಶೀಲದಲ್ಲಿ ತಾನರಿದು ಶೂಲವದು ರುಚಿಯು ಎಂದಿಹನೆ ಮುದಿಯಲ್ಲಿ ಬಾಲನಂತೆಯನು ಸರ್ವ. ರುಚಿಗಳನ್ನು ನೆರೆಗಳದು ಶುಚಿಗಳಲ್ಲಿ ಮೆರೆವಂಗೆ ಪಚನವದು ಬೆಳಗಿ ಬಲದಿ ಬಾಳುವನೆಂಬ ವಚನವಂದಿಹುದು ಸರ್ವಜ್ಞ. ಯಾರು ಪರಿಶ್ರಮ ಮಾಡ್ತೀರಾ, ಶ್ರಮ ಪಡ್ತೀರಾ, ರೈತರು, ಕೂಲಿಕಾರರು, ಕಾರ್ಮಿಕರು, ಅವ್ರಿಗೆ ಸಾಮಾನ್ಯವಾಗಿ ಆರೋಗ್ಯ ಚೆನ್ನಾಗಿರುತ್ತೆ. ಅವ್ರೇನಾದ್ರೂ ದುಶ್ಚಟಕ್ಕೆ ಬಿದ್ದು ಅವ್ರ ಆರೋಗ್ಯ ಕಳ್ಕೊಬೇಕೇನೋ ಅಷ್ಟೇ. ದುಶ್ಚಟಕ್ಕೆ ಬೀಳದೆ ಹೋದ್ರೆ ಅವ್ರ ಜೀವನ ಒಂದು ರೀತಿ ಸರಳವಾಗಿ, ಸಾಂಸಾರಿಕ ಸುಖವನ್ನು ಮಿತವಾಗಿ ಹಿತವಾಗಿ ಅನುಭವಿಸ್ಕೊಂಡು ಅವ್ರು ಒಳ್ಳೆ ಜೀವನ ನಡೆಸ್ತಾರೆ. ಇಲ್ಲಿ ಸರ್ವಜ್ಞನ ಎಚ್ಚರಿಕೆ ಎಲ್ಲ ಹೆಚ್ಚಾಗಿ ಶ್ರೀಮಂತರುಗಳಿಗೆ ಮತ್ತು ಸಾಧಕರುಗಳಿಗೆ, ಗುರುಗಳಿಗೆ, ಸಾಧಕರು, ಗುರುಗಳು, ಶ್ರೀಮಂತರು ಈ ವಿಷಯದಲ್ಲಿ ಬಹಳ ಎಚ್ಚರಿಕೆಯನ್ನು ತಗೋಬೇಕು. ಇನ್ನು ಕೊನೆಯದಾಗಿ ಹೇಳ್ತಾನೆ, ಕಚ್ಚೆ ಕೈ ಬಾಯಿಗಳು ಇಚ್ಛೆಯಲ್ಲಿ ಇದ್ದಿಹರೆ ನುಚ್ಚು ಮಜ್ಜಿಗೆ ಹಿತವಕ್ಕು ಆಯುಷ್ಯ ಹೆಚ್ಚಾಗಲಕ್ಕು ಸರ್ವಜ್ಞ. ಕಚ್ಚೆ ಕೈ ಬಾಯಿ ಸ್ವಚ್ಛವಾಗಿ ಇಟ್ಕೊಂಡ್ರೆ, ಅಂದ್ರೆ ಅದರ ಅರ್ಥ ಏನು, ಕೈ ಬಾಯಿ ಬಳಸಬೇಡಿ, ಏನು ಎಲ್ಲರೂ ಬ್ರಹ್ಮಚಾರಿಗಳೇ ಆಗಬೇಕು ಅಂತ ಸರ್ವಜ್ಞ ಹೇಳಲ್ಲ. ಆದ್ರೆ ಇಚ್ಛೆಯಲ್ಲಿ ಇಟ್ಕೊಳ್ಳಿ, ನಿಯಂತ್ರಣದಲ್ಲಿ ಇಟ್ಕೊಳ್ಳಿ, ಸಿಕ್ ಸಿಕ್ಕಲ್ಲಿ ಹರಿಬಿಡಬೇಡಿ. ಕಚ್ಚೆ ಕೈ ಬಾಯಿಗಳು ಇಚ್ಛೆಯಲ್ಲಿ ಇದ್ದಿಹರೆ ನುಚ್ಚು ಮಜ್ಜಿಗೆ ಹಿತವಕ್ಕು ಆಯುಷ್ಯ ಹೆಚ್ಚಾಗಲಕ್ಕು ಸರ್ವಜ್ಞ. ನುಚ್ಚು ಮಜ್ಜಿಗೆ ಅಂತ ಹೇಳ್ತಾನೆ, ಅದ್ಭುತವಾದ ರುಚಿ ಅದು. ಶ್ರಮಜೀವಿಗಳಿಗಂತೂ ಹಿಂದೆ ಅಂದ್ರೆ ಒಂದು ಸುಮಾರು ಐವತ್ತು ಅರವತ್ತು ಎಪ್ಪತ್ತು ವರ್ಷಗಳ ಹಿಂದೆ ಹೋದ್ರೆ ನೀವು, ರೈತರುಗಳು ಯಾರೂ ಬೆಳಗ್ಗೆ ಉಪ್ಪಿಟ್ಟು ಅಥವಾ ಇಡ್ಲಿ, ದೋಸೆ, ಚಿತ್ರಾನ್ನ ಇಂಥದ್ದು ತಿಂತಿರ್ಲಿಲ್ಲ. ನುಚ್ಚು ಮಜ್ಜಿಗೆ ಅಥವಾ ಅಂಬ್ಲಿ ಮಜ್ಜಿಗೆ ಚೆನ್ನಾಗಿ ಹೊಟ್ಟೆ ತುಂಬ ಗಂಗಾಳಗಟ್ಲೆ ಹೊಡೆದು ಹೋಗ್ಬಿಡೋರು ಹೊಲಕ್ಕೆ, ಚೆನ್ನಾಗಿ ಕೆಲಸ ಮಾಡೋರು. ಮಧ್ಯಾಹ್ನಕ್ಕೆ ರೊಟ್ಟಿ ಪಲ್ಯ ಆಮೇಲೆ ಏನು ಖಾರ ಹಿಂಡಿ, ಕೆಂಪು ಖಾರ ಮಸ್ತಾಗಿ ಹೊಡೆಯೋರು. ಅಲ್ಲೇ ಬದುನಲ್ಲೇ ಮಲ್ಕೊಂಡು ನಿದ್ದೆ ಮಾಡೋರು. ಎಷ್ಟು ಅದು ಸ್ವರ್ಗಕ್ಕೆ ಸಮಾನ ಅಂದ್ರೆ ಒಳ್ಳೆ ನಿದ್ದೆ ಬರ್ತಿತ್ತು, ಶ್ರಮ ಆಗಿರ್ತಿತ್ತು. ಬೆಳಿಗ್ಗೆ ಬೇಗ ಹೇಳ್ತಿದ್ರು, ನಾಲ್ಕು ಗಂಟೆಗೆ ಎದ್ದು ಬಿಡ್ತಿದ್ರು ರೈತರು. ಯಾಕಂದ್ರೆ ಅವ್ರದ್ದು ಹೆಂಡಿ ಕಸ ಮಾಡೋದಂತಾರಲ್ಲ, ಅದೆಲ್ಲ ಸ್ವಚ್ಛ ಮಾಡಿ ಅವುಗಳಿಗೆಲ್ಲ ದನಗಳಿಗೆಲ್ಲ ಮೇವು ಹಾಕಿ ಹಿಂಡ್ಕೊಳ್ಳೋದಿದ್ರೆ ಹಿಂಡ್ಕೊಂಡು, ಅದು ಏನ್ ಅದೊಂದು ವೈಭವ. ಈಗ ಆ ವೈಭವ ಹೊರಟೋಗಿದೆ. ದುರ್ದೈವ ಅಂದ್ರೆ ಸುಮ್ಮನೆ ಖಾಲಿ ಪೋಲಿ ಅಡ್ಡಾಡ್ತಾರೆ, ಆಮೇಲಿಂದ ಯಾವಾಗ್ಲೂ ಮಲ್ಕೊಳ್ಳೋದು, ಯಾವಾಗ್ಲೂ ಎದ್ದೇಳೋದು, ಏನೇನೋ ತಿನ್ನೋದು. ನಗರ ಪ್ರದೇಶದಲ್ಲಂತೂ ಸಂಸ್ಕೃತಿ ಪೂರ ಕೆಟ್ಟ ಹೋಗಿದೆ. ನಗರ ಪ್ರದೇಶದಲ್ಲಿ ತುಂಬಾ ತುಂಬಾ ಕೆಟ್ಟೋಗಿದೆ. ಹಳ್ಳಿಗಳಲ್ಲಿ ಸ್ವಲ್ಪ ಉಳ್ಕೊಂಡಿದೆ ಅಂತ ಹೇಳ್ಬೋದು. ಆದ್ರೆ ಈ ಕುಡ್ತದ ಚಟಕ್ಕೆ ಬಲಿಯಾದಂತ ಹಳ್ಳಿಗಳು ಕೂಡ ಆಧ್ಯಾತ್ಮಿಕ ಮತ್ತು ಭಕ್ತಿಕ ಪರಿಸರವನ್ನು ಬಿಟ್ಬಿಟ್ಟಿದ್ದಾರೆ. ಭಜನೆ ಮಾಡ್ತಿದ್ರು ಮೊದ್ಲೆಲ್ಲ, ಗುಡಿಗಳಲ್ಲಿ ಭಜನೆ ಮಾಡೋ ಪದ್ಧತಿ ಇತ್ತು, ಅದು ಹೊರಟೋಗಿದೆ, ತುಂಬಾ ಕಡಿಮೆ ಆಗಿದೆ. ಈಗ ಶ್ರಾವಣ ಮಾಸದಲ್ಲಿ ಸ್ವಲ್ಪ ಪರವಾಗಿಲ್ಲ, ಅದು ಉತ್ತರ ಕರ್ನಾಟಕದಲ್ಲಿ ಮಾತ್ರ. ಹಾವೇರಿ, ರಾಣೆಬೆನ್ನೂರು, ಹರಿಹರ ದಾಟ್ಬಿಟ್ರೆ, ದಾವಣಗೆರೆ ದಾಟ್ಬಿಟ್ರೆ ಇವ್ಯಾವು ಸಿಕ್ಕಲ್ಲ, ತುಂಬಾ ಕಡಿಮೆ, ತುಂಬಾ ಕಡಿಮೆ. ಅವರು ಒಂದು ಮಾತ್ರ ಮಾಡ್ತಾರೆ ನೋಡಿ, ಆ ಕಡೆ ಶ್ರಾವಣದಲ್ಲಿ ಶನಿಮಾ ಶನೀಶ್ವರನ್ ಪೂಜೆ ಮಾಡ್ತಾರೆ. ಯಾಕಂದ್ರೆ ಕಾಡ್ದೇ ಇರ್ಲಿ ಅಂತ ಹೇಳ್ಬಿಟ್ಟು ಅದನ್ನು ಓದ್ಸೋದು, ಆಮೇಲೆ ಆ ಕಥೆಗಳನ್ನ ಏರ್ಪಡಿಸೋದು ಇದನ್ನ ಮಾಡ್ತಾರೆ ಹೊರತು ಈ ಉತ್ತರ ಕರ್ನಾಟಕದ ಹಾಗೆ ವಚನ ಸಾಹಿತ್ಯದ ಬಗ್ಗೆ ಮತ್ತು ಶರಣರ ಬಗ್ಗೆ ಆ ಏನು ಪುರಾಣಗಳು, ಪ್ರವಚನಗಳು ಇಂಥವು ಏರ್ಪಡಿಸೋದು ತುಂಬಾ ಕಡಿಮೆ. ಸೌಭಾಗ್ಯಕ್ಕೆ ಉತ್ತರ ಕರ್ನಾಟಕದಲ್ಲಿ ಇನ್ನೂ ಉಳ್ಕೊಂಡಿದೆ ಆ ಸಂಸ್ಕೃತಿ, ಅದನ್ನ ಬೆಳೆಸ್ಬೇಕು. ಈ ಸಾರಿ ಮನಗುಂಡಿಯಲ್ಲಿ ಮಾಡ್ತೀವಿ, ಅಂದ್ರೆ ಹೋದ್ ಸಾರಿನೂ ಮಾಡಿದ್ವಲ್ಲ, ಈ ಸಾರಿ ತರಂಗಿಣಿ ಮಹಾದೇವಿ ಅಕ್ಕನವರ ಜೀವನ ಚರಿತ್ರೆ ಅರ್ಧ ಆಗಿತ್ತು, ಅದನ್ನೇ ಈಗ ಮುಂದುವರಿಸಿ ಈ ಸಾರಿ ಮುಕ್ತಾಯ ಮಾಡೋದಿದೆ. ಅದಕ್ಕೆ ಆ ಮುಂದಿನ ಸೋಮವಾರದಿಂದ, ಅಂದ್ರೆ ಈಗ ಬರೋ ಸೋಮವಾರಕ್ಕೆ ಎಂಟು ದಿವಸಕ್ಕೆ ಐದನೇ ತಾರೀಕಿನಿಂದ ಪ್ರಾರಂಭ ಆಗತ್ತೆ ಅದು. ನಾಲ್ಕನೇ ತಾರೀಕು ಶಿವಾನುಭವ ಕಾರ್ಯಕ್ರಮ, ಅಮಾವಾಸ್ಯೆ ನಾಲ್ಕನೇ ತಾರೀಕು ಇರುತ್ತೆ. ಐದನೇ ತಾರೀಕಿನಿಂದ ಸಂಜೆ ಏಳು ಏಳುವರೆಗೆ ಹೋಗ್ಬೇಕಾಗತ್ತೆ. ಅಂದ್ರೆ ಇದೆಲ್ಲ ಮುಗಿಸ್ಬಿಟ್ಟು ಪ್ರಾರ್ಥನೆ ಇರಕ್ಕಾಗತ್ತೋ ಇಲ್ವೋ ನೋಡೋಣ. ಈಗ ಮಳೆನೂ ಇರೋದ್ರಿಂದ ಸ್ವಲ್ಪ ಬೇಗ ಶುರು ಮಾಡಿ ಬೇಗ ಮುಕ್ತಾಯ ಮಾಡೋದು ಒಳ್ಳೇದು. ಅದನ್ನ ನಾವೆಲ್ಲ ಮಾಡೋಣ ಅಂತ ತಿಳ್ಕೊಂಡು ಹೇಳ್ತಾ, ನಮ್ಮ ಡಾಕ್ಟರ್ ದಂಪತಿಗಳು ಈಗೇನ್ ಮಾತಾಡಿದ್ರು ಯೂಟ್ಯೂಬಲ್ಲಿ, ಆ ಶ್ರೀಮತಿ ದೀಪ್ತಿಯವರು ಮತ್ತು ಶ್ರೀಮಾನ್ ರಾಜಶೇಖರ್ ಅವರು ಸೌದಿ ದೇಶದಲ್ಲಿ ಕೆಲಸ ಮಾಡ್ತಿದ್ದಾರೆ ಹತ್ತು ವರ್ಷದಿಂದ. ಜೊತೆಗೆ ಭಕ್ತಿಜೀವಿಗಳು, ಅವ್ರ ತಂದೆಯವರು, ತಾಯಿಯವರು, ದೀಪ್ತಿಯವ್ರ ತಂದೆ ತಾಯಿಗಳು ಮತ್ತು ಅವರ ಮನೆತನ ಎಲ್ಲ ಭಕ್ತಿ ಪರಂಪರೆಯಲ್ಲೇ ಬಂದಿರತಕ್ಕಂಥದ್ದು. ಅವರು ಇಲ್ಲಿ ಬಂದು ನಮ್ಮ ಜೊತೆ ಹತ್ತು ದಿನಗಳು, ನಾಳೆಗೆ ಹತ್ತು ದಿವಸ ಆಗತ್ತೆ, ನಾಳೆ ಹೊರಡ್ತಾರೆ. ಆದ್ರೆ ಒಂದ್ ಪ್ರಾಯಶಃ ಅವರಿಬ್ರು ಒಂದ್ ದಿವ್ಸನೂ ತರಗತಿಗೆ ಮಿಸ್ ಮಾಡಿಲ್ಲ ಅಂತ ಕಾಣುತ್ತೆ. ಎರಡು ಹೊತ್ತು ಎಲ್ರಿಗಿಂತ ಬೇಗ ಬಂದು ಕುತ್ಕೊಳ್ತಾ ಇದ್ರು. ಪ್ರಶ್ನೆಗಳು ಅಂದ್ರೆ ಅಭ್ಯಾಸ ಮಾಡ್ತಿದ್ರು, ಪ್ರಶ್ನೆಗಳು ಕೇಳ್ತಿದ್ರು. ಅಂದ್ರೆ ವಿದ್ಯೆ ಬುದ್ಧಿ ಸರಿಯಾಗಿ ನಾವು ಕಲ್ತ್ಕೊಂಡ್ರೆ, ಕೌಶಲ್ಯ ನಾವು ಮಾಡೋ ವೃತ್ತಿನಲ್ಲಿ ಕುಶಲತೆಯನ್ನು ಕಲ್ತ್ಕೊಂಡ್ರೆ ಅವ್ರು ಎಲ್ಲೇ ಹೋಗ್ಲಿ ಅದನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ನಮ್ಮ ಇಬ್ಬರು ವೈದ್ಯ ದಂಪತಿಗಳು ಸಾಕ್ಷಿಯಾಗಿದ್ದಾರೆ. ಅವರಿಗೆ ದೇವರು ಒಳ್ಳೆ ಆರೋಗ್ಯ, ಆಯುಷ್ಯ ಕೊಟ್ಟು ಕಾಪಾಡ್ಲಿ. ಅವರ ವೃತ್ತಿಯಲ್ಲಿ ಅಂದ್ರೆ ಬೇರೆ ದೇಶದಲ್ಲಿ ಭಾರತದ ಹೆಸರನ್ನ ಅವ್ರು ತಗೊಂಡ್ ಬರ್ಲಿ ತಿಳ್ಕೊಂಡು ಹೇಳ್ತಾ, ಡಾಕ್ಟರ್ ಇನ್ನೂ ಜ್ಞಾಪಿಸಿದ್ರು, ಬಹಳ ಒಳ್ಳೆ ಆ ಜ್ಞಾಪಕ ಮಾಡಿದ್ರು. ಕಾರ್ಗಿಲ್ ವಿಜಯ್ ದಿವಸ್ ಇವತ್ತು. ಅಂದ್ರೆ ಇಪ್ಪತ್ತೈದು ವರ್ಷಗಳ ಹಿಂದೆ ತೊಂಬತ್ತೊಂಬತ್ತರಲ್ಲಿ ಪಾಕಿಸ್ತಾನದ ಉಗ್ರಗಾಮಿಗಳು ಕದ್ದು ಬಂದು, ಅಂದ್ರೆ ಚಳಿಗಾಲದಲ್ಲಿ ಆ ಬಂದು ಅಲ್ಲಿ ಅಂದ್ರೆ ಕೆಳಗಡೆ ಬಂದ್ಬಿಡ್ತಾರೆ, ಅದನ್ನೇ ಏನು ಮಾಡಲ್ಲ ಅಂತ ಹೇಳಿ ಕೆಳಗಡೆ ಬಂದ್ಬಿಡ್ತಿದ್ರು. ಅಲ್ಲಿ ಬಂದು ಏನ ಬಂಕರ್ಗಳನ್ನ ನಿರ್ಮಾಣ ಮಾಡ್ಕೊಂಡು ಆ ಕಾರ್ಗಿಲ್ನ ವಶಪಡಿಸ್ಕೊಂಡಿದ್ರು. ದ್ರಾಸ್, ಕಾರ್ಗಿಲ್ ಇವೆಲ್ಲ ಹಿಲ್ಗಳು, ಅವೆಲ್ಲ ಬೆಟ್ಟ ಪ್ರದೇಶಗಳು. ನಮ್ಮ ಗಡಿ ಅಂದ್ರೆ ನಮಗೆಲ್ಲ ರಕ್ಷಣೆ ನೀಡ್ತಕ್ಕಂಥ ಹಿಮಾಲಯದ ಭಾಗಗಳವೆಲ್ಲ. ತುಂಬಾ ಕಠಿಣವಾದ ಚಳಿ, ಮೈನಸ್ ಮೂವತ್ತು ನಲವತ್ತಕ್ಕೆ ಹೋಗ್ಬಿಡುತ್ತೆ ಅಲ್ಲಿ, ಅಷ್ಟು ಚಳಿ ಇರುತ್ತೆ. ಆವಾಗ ವಾಜಪೇಯಿ ಅವರು ಪ್ರಧಾನಮಂತ್ರಿ ಇದ್ರು, ಮಿಶ್ರ ಸರ್ಕಾರ, ಕಿಚಡಿ ಸರ್ಕಾರ ಇತ್ತು. ಅಂಥದ್ರಲ್ಲೂ ಕಷ್ಟದಿಂದ ಎಲ್ಲರನ್ನೂ ಒಟ್ಟಾಗಿ ತಗೊಂಡು ವಾಜಪೇಯಿ ಅವರು ಬಹಳ ದೊಡ್ಡ ಹೋರಾಟ ಮಾಡಿದ್ರು. ಸುಮಾರು ಐದ್ನೂರು ಜನಕ್ಕಿಂತ ಹೆಚ್ಚು ನಮ್ಮ ಸೈನಿಕರು ಹೋದ್ರು. ಅವ್ರು ಎಷ್ಟು ಜನ ಸತ್ರ ದೇವರಿಗೆ ಗೊತ್ತು. ಅವರೊಂದು ಏಳ್ನೂರು ಎಂಟ್ನೂರು ಜನ, ಸಾವಿರ ಜನರ ಮೇಲೆ ಹೋಗಿರ್ಬೋದು, ಒಂದೂವರೆ ಸಾವಿರ ಜನ ಹೋಗಿರ್ಬೋದು. ನಮ್ಮವರು ಕೂಡ ಐದ್ನೂರಕ್ಕಿಂತ ಹೆಚ್ಚು ಜನ ಹೋದ್ರು. ನಮ್ಮ ಕರ್ನಾಟಕದವರು ಹತ್ತನ್ನೆರಡು ಜನ ಅದರಲ್ಲಿ ಹುತಾತ್ಮರಾದರು. ಅಂತಹ ಒಂದು ಆ ತ್ಯಾಗದ ಅಂದ್ರೆ ಬಲಿದಾನದ ದಿನ. ಕಡೆಗೆ ವಿಜಯ ಸಾಧಿಸಿದ್ರು. ಬಹಳ ಕಠಿಣವಾದಂತಹ ಯುದ್ಧ ಅದು. ಅದರಲ್ಲಿ ವಿಜಯವನ್ನು ಸಾಧಿಸಿ ನಮ್ಮ ಸೈನಿಕರು ದೇಶವನ್ನ ಸುರಕ್ಷಿತಗೊಳಿಸಿದ್ರು. ರಾಜಕಾರಣಿಗಳು ಕೂಡ ಒಳ್ಳೆ ಕೆಲಸ ಮಾಡಿದ್ರು. ಅವಾಗ ವಾಜಪೇಯಿ ಅವರು ಪ್ರಧಾನಮಂತ್ರಿ, ಅವ್ರ ನೇತೃತ್ವದಲ್ಲಿ ಒಳ್ಳೆ ಕೆಲಸ ಮಾಡಿದ್ರು. ಆಮೇಲೆ ದುರ್ದೈವದ ಸಂಗತಿ ಅಂದ್ರೆ ಅವ ಅದಕ್ಕೂ ಒಂದು ಸ್ಕ್ಯಾನ್ ಮಾಡ ಸ್ಕ್ಯಾಮ್ ಮಾಡಿದ್ರು. ಈ ಶವಪೆಟ್ಟಿಗೆಗಳದ್ದು ಸ್ಕ್ಯಾಮ್ ಅಂತ ಬಂತು. ಅದೇನೋ ಅವ್ರ ಪಾಪ ವಾಜಪೇಯಿ ಅವರು ಕಂಟ್ರೋಲಿಂಗ್ ಆಗ್ತಿರ್ಲಿಲ್ಲ, ಬಹಳ ಕಷ್ಟ ಇತ್ತು. ಕಿಚಡಿ ಸರ್ಕಾರ ಅಂತ ಹೇಳಿದ್ನಲ್ಲ, ವಯಸ್ಸು ಬೇರೆ ಆಗ್ಬಿಟ್ಟಿತ್ತು ಅವ್ರಿಗೆ, ಆರೋಗ್ಯದ ಸಮಸ್ಯೆ ಇಲ್ಲದೆ ಹೋದ್ರೆ ಅವರೇನು ಸುಮ್ಮನೆ ಬಿಡ್ತಿರ್ಲಿಲ್ಲ. ಅದು ಎಷ್ಟು ಮಟ್ಟಿಗೆ ಸತ್ಯ ವಿರೋಧ ಪಕ್ಷದವರು ಹೇಳಿದ್ರು, ಅದರ ಸತ್ಯಾಸತ್ಯತೆ ದೇವರಿಗೆ ಗೊತ್ತು. ಅದ್ರ ಬಗ್ಗೆ ನಾವು ಈಗ ಅಧ್ಯಯನ ಮಾಡಿದಷ್ಟು, ಈಗ ಗಮನ ಕೊಟ್ಟಷ್ಟು ಕೊಡ್ತಿರ್ಲಿಲ್ಲ. ಇವಾಗ ನಾನು ಪುಸ್ತಕ ಬರೆಯೋದ್ರಲ್ಲಿ ಈಗಲೂ ಮತ್ತೆ ಆ ಕಡೆ ಗಮನ ಕಡಿಮೆ ಮಾಡಿದ್ದೀನಿ. ಆಕ್ಚುಲಿ ಕಾರ್ಗಿಲ್ ದಿವಸ ನಾನು ಬೆಳಿಗ್ಗೆನೆ ಹೇಳ್ತಿದ್ದೆ ನಾನು, ಆದ್ರೆ ನಾನೀಗ ಪೇಪರ್ ನೋಡೋದು ಸ್ವಲ್ಪ ಕಡಿಮೆ ಆಗಿದೆ. ಪೇಪರ್ ನೋಡೋದಂತೂ ಬಿಟ್ಟೇ ಬಿಟ್ಟಿದ್ದೀವಿ. ಬರೆಯೋದ್ರ ಕಡೆಗೆ ಪೂರ್ಣ ಗಮನ ಕೊಡ್ಬೇಕಾಗಿದೆ, ಯಾಕಂದ್ರೆ ಇನ್ನು ಬಹಳ ಕೆಲಸ ಮಾಡ್ಬೇಕಾಗಿದೆ. ಅದನ್ನ ಡಾಕ್ಟರ್ ಜ್ಞಾಪಿಸಿ ನಮ್ಮ ಸೈನಿಕರಿಗೆಲ್ಲ ನಾವು ಶ್ರದ್ಧಾಂಜಲಿಯನ್ನ ಅರ್ಪಿಸೋಣ. ಅವರ ಕುಟುಂಬದ ಕುಟುಂಬಸ್ಥರಿಗೆ, ಅಂದ್ರೆ ಕಳ್ಕೊಂಡವ್ರಿಗೆ ಅದರ ದುಃಖ ಬಹಳ ಇರ್ತದೆ. ಅವರಿಗೆ ದೇವರು ಶಕ್ತಿಯನ್ನ ಕೊಟ್ಟು ಆ ದುಃಖವನ್ನು ಸಹಿಸ್ಕೊಳ್ಳೋ ಶಕ್ತಿ ಕೊಡ್ಲಿ. ಇನ್ನು ನಮ್ಮ ಸೈನಿಕರಿಗೆಲ್ಲ ಪ್ರೇರಣೆ ಆಗ್ಲಿ, ಅವರು ಮುಂದೆ ರಕ್ಷಣೆ ಮಾಡ್ತಕ್ಕಂಥ ಸೈನಿಕರಿಗೆಲ್ಲ. ನಾವೆಲ್ಲರೂ ಕೂಡ ಒಳ್ಳೆಯ ಜೀವನವನ್ನು ಮಾಡಿದ್ರೆ, ನಿಯಮಬದ್ಧವಾದ ಜೀವನ ಮಾಡಿದ್ರೆ ಅವ್ರು ಆ ಸೈನಿಕರಿಗೆಲ್ಲ ಸಂತೋಷ ಆಗುತ್ತೆ. ನಾವು ನಿಯಮವನ್ನು ಮೀರಬಾರ್ದು, ಸರ್ಕಾರದ ಕಾನೂನುಗಳನ್ನ ಸರಿಯಾಗಿ ಪಾಲಿಸಿ ನಮ್ಮ ಜೀವನವನ್ನ ಆನಂದವಾಗಿ ಇಟ್ಕೊಳ್ಬೇಕು. ಆ ನಿಟ್ಟಿನಲ್ಲಿ ಎಲ್ಲರೂ ಪ್ರಯತ್ನ ಮಾಡಿ, ಅದೇ ನಾವು ಸೈನಿಕರಿಗೆ, ತ್ಯಾಗಿಗಳಿಗೆ, ಬಲಿದಾನ ಮಾಡಿಕೊಂಡವರಿಗೆ ಸಲ್ಲಿಸ್ತಕ್ಕಂತಹ ಗೌರವ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣ ಶರಣ.